ನಮಸ್ಕಾರ, Avani Designs and Creationsಗೆ ಸ್ವಾಗತ. ಸುಮಾರು ಜನ ಕೇಳಿದ್ರಿ, ನಾವೊಂದು ಸೀರೆ ಕುಚ್ಚಾಕಕ್ಕೆ ಹೋದರೆ ಒಂದು ದಿನ ಎರಡು ದಿನ ಎಲ್ಲ ಮುಗಿಯುತ್ತೆ, ಹೇಗೆ ಪ್ಲ್ಯಾನ್ ಮಾಡಿಕೊಂಡು ನಮ್ಮ ಸೀರೆ ಕುಚ್ಚನ್ನು ಬೇಗ ಮುಗಿಸ್ಬೇಕು ಅಂತ. ಫಸ್ಟ್ ಪಾಯಿಂಟು, ನಿಮಗೆ ಸೀರೆ ಕೊಡೋಕ್ಕೆ ಬರ್ತಾರಲ್ಲ ಅವ್ರ ಹತ್ರ ನಿಮಗೆ ಯಾವ ರೇಂಜಿನ ಸೀರೆ ಕುಚ್ಚನ್ನು ಹಾಕಬೇಕು ಅಂತ ಫಸ್ಟ್ ಕೇಳ್ಕೊಳ್ಳಿ. ಅವರಿಗೆ ಫಸ್ಟ್ ಆಪ್ಷನ್ಸು ಏನು ಕೊಡಬೇಕಂದ್ರೆ, ನೀವು ಯಾವ ರೇಟಿನ ಕುಚ್ಚು ನಿಮಗೆ ಬೇಕು, ನಿಮ್ಮ ಸೀರೆಗೆ ಯಾವ ರೇಂಜಿನ ಕುಚ್ಚು ಬೇಕು ಅಂತ ಫಸ್ಟ್ ಕೇಳ್ಕೊಳ್ಳಿ. ಇಲ್ಲ ನಾವು ಯಾವ ರೇಂಜಿಂದಾದರೂ ಅಡ್ಡಿಲ್ಲ, ನೀವು ನಮಗೆ ಡಿಸೈನ್ಸ್ ತೋರಿಸಿ ಅಂತಂದರೆ ನೀವು ಡಿಸೈನ್ಸನ್ನು ತೋರಿಸಿ. ನೀವು ಡಿಸೈನ್ಸ್ ತೋರಿಸ್ಬೇಕಾದ್ರೆ ಯಾವ ರೀತಿಯಾಗಿ ಇರಬೇಕು ಅಂದರೆ, ನೀವು ಹೇಳೋ ರೇಟಿಗೆ ಅದು ಅವರಿಗೂ ಕೂಡ ವರ್ಕೌಟ್ ಆಗಬೇಕು, ಅದು ನಿಮಗೆ ಕೂಡ ವರ್ಕೌಟ್ ಆಗಬೇಕು. ಈಗ ಸೀರೆಯ ಕುಚ್ಚು ಹೇಗೆ ಬೇಗ ಮುಗಿಸೋದು, ಯಾವ್ಯಾವ ಟ್ರಿಕ್ಸನ್ನು ಯೂಸ್ ಮಾಡಿದ್ರೆ ಸೀರೆ ಕುಚ್ಚು ಎಷ್ಟೇ ದೊಡ್ಡ ಡಿಸೈನ್ ಆದರೂ ಕೂಡ ಹೇಗೆ ಬೇಗ ಮುಗಿಯುತ್ತೆ ಅನ್ನೋ ಕೆಲವೊಂದು ಟಿಪ್ಸನ್ನು ನಿಮಗೆ ಕೊಡ್ತೀನಿ. ಈಗ ಇದೇ ಡಿಸೈನ್ ಹಿಡ್ಕೊಂಡ್ರೆ ನಾನು ನಿಮಗೆ ಆಲ್ರೆಡಿ ಮಾಡಿ ತೋರಿಸಿದ್ದೀನಿ. ಈ ಡಿಸೈನು ನಿಮ್ಗೆ ಅಂದ್ಕೊಳ್ಳಿ, ಇದು ತುಂಬ ಸಿಂಪಲ್ಲಾಗಿದೆ. ನಮಗೆ ಕುಚ್ಚು ಇಷ್ಟಿಷ್ಟು ಈ ಗ್ಯಾಪಲ್ಲಿ ಬರ್ತಿದೆ. ಇನ್ನೊಂದು ಅಂಶ ಏನು ಅಂದರೆ, ನೀವು ಯಾವುದನ್ನು ಸ್ಪೀಡಾಗಿ ಹಾಕ್ತೀರಾ, ಯಾವುದನ್ನು ಸ್ವಲ್ಪ ಸ್ಲೋ ಆಗುತ್ತೆ ಅಂತ ನಿಮ್ಮನ್ನು ನೀವು ಜಡ್ಜ್ ಮಾಡ್ಕೊಳ್ಳಿ. ಈಗ ಒಬ್ಬೊಬ್ಬರಿಗೆ ಕುಚ್ಚು ಕಟ್ಟೋದು ಅಂದರೆ ತುಂಬ ಲೇಟ್ ಆಗುತ್ತೆ, ಅಯ್ಯೋ ಇಷ್ಟೆಲ್ಲ ಕುಚ್ಚು ಕಟ್ಟಬೇಕಾ ಅಂತ ಒಬ್ಬೊಬ್ಬರು ಅಂದ್ಕೊತಾರೆ. ಇನ್ನೊಬ್ರು ಅಂದ್ಕೊತಾರೆ, ಅಯ್ಯೋ ಆ ಚೈನಿಗೆಲ್ಲ ಲಾಕ್ ಹಾಕಿ ಹಾಕಿನೇ ನನಗೆ ಸುಸ್ತಾಗೋಯ್ತು, ಇನ್ನು ಬೀಡ್ಸ್ ಹಾಕಿನೇ ನನಗೆ ಸುಸ್ತಾಗೋಯ್ತು ಅಂತ ತುಂಬ ಜನ ಅಂತಾರೆ. ಅದಕ್ಕಾಗಿ ಈಗ ಇಲ್ಲಿ ನಾವು ಈ ಡಿಸೈನ್ಗೆ ಸಣ್ಣ ಬೀಡ್ಸ್ ಕೂಡ ಹಾಕ್ಬೋದು. ಸಣ್ಣ ಬೀಡ್ಸ್ ಹಾಕಿದ್ರೆ ನಮಗೆ ಇಲ್ಲಿ ಬರುತ್ತೆ, ಈ ಗ್ಯಾಪಲ್ಲಿ ಅಂದರೆ ಈ ಗ್ಯಾಪಲ್ಲಿ ಕೂಡ ನಮಗೆ ಕುಚ್ಚು ಬರ್ತಾ ಹೋಗುತ್ತೆ. ಈ ಗ್ಯಾಪಲ್ಲಿ ನಿಮ್ಗೆ ಕುಚ್ಚು ಬಂದರೆ ಇದಕ್ಕಿಂತ ಜಾಸ್ತಿ ನಿಮ್ಮ ಸೀರೆಗೆ ಕುಚ್ಚು ಬಂದಂಗೆ ಆಗುತ್ತೆ. ನೀವು ಅದು ಅಟ್ರಾಕ್ಟಿವ್ ಆಗು ಕಾಣಿಸ್ಬೇಕು, ಹಾಗೆ ನಿಮಗೆ ಕೊಟ್ಟ ದುಡ್ಡಿಗೆ ಅವರಿಗೂ ಕೂಡ ಬೆಲೆ ಸಿಕ್ಕ ಹಾಗೆ ಆಗಬೇಕು. ಇಲ್ಲಿ ಸ್ವಲ್ಪ ದೊಡ್ಡ ಬೀಡ್ಸನ್ನು ಹಾಕಿ, ಇದೇ ಡಿಸೈನ್ ಬೇಕು ಅಂದರೆ ಇಲ್ಲೊಂದು ಸ್ವಲ್ಪ ದೊಡ್ಡ ಡಿಸೈನನ್ನು ಹಾಕಿ. ಆದರೆ ನೀವು ಎಷ್ಟೇ ದೊಡ್ಡ ಬೀಡ್ಸ್ ಹಾಕೋದಿದ್ರೂ ಕೂಡ ಆ ಡಿಸೈನಿಗೆ ಮ್ಯಾಚ್ ಆಗುತ್ತೋ ಇಲ್ವೋ, ಆ ಬೀಡ್ಸ್ ಚೆನ್ನಾಗಿ ಕಾಣಿಸುತ್ತೋ ಇಲ್ವೋ ಅನ್ನೋದನ್ನು ನೀವು ಮುಂಚೆ ನೋಡ್ಕೊಳ್ಳಿ. ನೀವು ಕುಚ್ಚು ಕಟ್ಟಲು ಬೇಜಾರಾಗಿದ್ದರೆ, ಕ್ರೋಶದಲ್ಲಿ ಎಷ್ಟು ಬೇಕಾದರೂ ಹಾಕ್ಬಿಡ್ತೀನಿ ಕುಚ್ಚು ಕಟ್ಟೋಕ್ಕೆ ಬೇಜಾರು ಅಂತ ಇದ್ದರೆ, ಬೀಡ್ಸನ್ನು ಹಾಕಬೇಕಾದ್ರೆ ಅದಕ್ಕೆ ಮ್ಯಾಚ್ ಆಗುತ್ತೋ ಇಲ್ವೋ ಅಂತ ನೋಡ್ಕೊಳ್ಳಿ. ಇನ್ನು ಈ ರೀತಿಯಾದ ದೊಡ್ಡ ಡಿಸೈನ್ ಹಾಕ್ತಾ ಇದ್ದೀರಾ ಅಂತ ಅಂದ್ಕೊಳ್ಳಿ. ಆವಾಗ ನಾವಿಲ್ಲಿ ಎಷ್ಟೆಷ್ಟು ಚೈನ್ ಹಾಕ್ಕೊಂಡಿದ್ದೀನಿ ಅಂತ ನಿಮಗೆ ಈ ಡಿಸೈನನ್ನು ನಾನು ಆಲ್ರೆಡಿ ಮಾಡಿ ತೋರಿಸಿದ್ದೀನಿ, ಆಯಿತಾ. ನಾನಿಲ್ಲಿ ಕಂಬ ಹಾಕೋಕ್ಕೆ ಸುಮಾರು ಜನ ಮತ್ತು ಎಕ್ಸ್ಟ್ರಾ ಚೈನನ್ನು ಹಾಕ್ತಾರೆ. ನಾನು ಈ ಡಿಸೈನಲ್ಲಿ ಏನು ಮಾಡಿದ್ದೀನಿ, ಕ್ರೋಶ್ ಬೀಡ್ಸಿನ ಹಿಂದೆ ಬಂದಿರೋ ದಾರಕ್ಕೆ ಇಲ್ಲಿ 16 ಕಂಬವನ್ನು ಹಾಕಿದ್ದೀನಿ. ನಿಮಗಿಲ್ಲಿ ಯಾವುದೇ ರೀತಿಯ ದಾರ ಕಾಣಿಸೋದಿಲ್ಲ, ಹೌದಾ? ನಮಗೆ ಒಂದು ಸ್ಟೆಪ್ಪೇ ಇಲ್ಲಿ ಸ್ಕಿಪ್ ಆದಂಗೆ ಆಯಿತು. ಹೀಗೆ ಬೀಡ್ಸಿನ ಹಿಂದಿನ ದಾರಕ್ಕೆ ನಾವು ಕಂಬ ಅಥವಾ ಲಾಕನ್ನು ಹಾಕೋದ್ರಿಂದ ನಮಗೆ ತುಂಬ ಟೈಮ್ ಉಳಿಯುತ್ತೆ. ಹಾಗೆ ಇನ್ನೊಂದೇನಪ್ಪ ಅಂದರೆ, ಇಲ್ಲಿ ಕುಚ್ಚು ಕಟ್ಟೋ ಜಾಗದಲ್ಲಿ ಎಲ್ಲರೂ ಲಾಕ್ ಹಾಕೋಕ್ಕೆ ಹೋಗ್ತಾರೆ. ನಿಮಗೆ ಲಾಕ್ ಪ್ರತಿಯೊಂದು ಕುಚ್ಚು ಕಟ್ಟೋಕ್ಕೂ ಕೂಡ ಲಾಕ್ ಹಾಕಬೇಕು ಅಂತಂದರೆ ಏನಾಗುತ್ತೆ, ಇಲ್ಲಿ ಟೈಮ್ ತುಂಬ ತಗೊಳುತ್ತೆ. ಅದರ ಬದಲು ಆ ಜಾಗಕ್ಕೆ ಬರೀ ಚೈನನ್ನು ಹಾಕ್ಬಿಡಿ. ಇಲ್ಲಿ ನೋಡಿ, ನಂದು ಇಲ್ಲೇ 3 ಸ್ಟೆಪ್ ಬಂದಿದೆ. ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್, ಆರೆಂಜ್ 2 ಕಲರ್ ಬಂದಿದೆ, ಗ್ರೀನ್ ಒಂದು ಬಂದಿದೆ, ಒಟ್ಟು 3 ಸ್ಟೆಪ್ ಬಂದಿದೆ. ಇದನ್ನು ಅಷ್ಟು ಸೇರಿಸಿ ನಾನು ಕುಚ್ಚು ಕಟ್ಟಿದ್ದೀನಿ. ಇದಿಷ್ಟೇ. ನಾವು ಲಾಕ್ ಹಾಕಕ್ಕೆ ಹೋದರೆ ಲಾಕ್ ಹಾಕೋಕ್ಕೆ ನಮಗೆ ತುಂಬ ಟೈಮ್ ತಗೊಳುತ್ತೆ. ಆದರೆ ಕೆಲವೊಂದು ಡಿಸೈನಿಗೆ ಕುಚ್ಚಿನ ಅಕ್ಕಪಕ್ಕ ಲಾಕ್ ಕಾಣಿಸೋ ರೀತಿಯ ಡಿಸೈನ್ಸ್ ಇರುತ್ತೆ. ಆ ಡಿಸೈನ್ಸಿಗೆ ನಾವು ಲಾಕನ್ನು ಹಾಕಲೇಬೇಕಾಗತ್ತೆ. ನಾವು ಎಷ್ಟು ಕಡಿಮೆ ಟೈಮಲ್ಲಿ ಹಾಕ್ಬೋದು ಅನ್ನೋದನ್ನು ನೀವು ಪ್ಲ್ಯಾನ್ ಮಾಡ್ಕೊಳ್ಳಿ. ಹಾಗೆ ಇನ್ನೊಂದು, ನಾನಿಲ್ಲಿ ಆರ್ಚಿನ ಮೇಲೆ ಲಾಕನ್ನು ಹಾಕಿದ್ದೀನಿ. ಈ ಲಾಕನ್ನು ಹಾಕೋ ಬದಲು ಬೀಡ್ಸನ್ನು ಹಾಕಿದ್ರೆ ನಿಮಗೆ ಜಾಸ್ತಿ ಟೈಮ್ ತಗೊಳುತ್ತೆ. ನೀವು ಕೇಳಿ, ಬೀಡ್ಸ್ ಬೇಕೋ ಇಲ್ಲ ಸ್ಟೋನ್ ಚೈನ್ ಅನ್ಸ್ಲೋ ಅಂತ ಕೇಳಿ. ಬೀಡ್ಸ್ ಬೇಕು ಅಂದರೆ ನೀವು ಬೀಡ್ಸ್ ತಗೋಬೇಕಾದ್ರೆ ತುಂಬ ಸ್ಮಾಲ್ ಬೀಡ್ಸ್, ರೌಂಡ್ ಬೀಡ್ಸನ್ನು ತಗೋಬೇಡಿ, ಒಂದು ನಾರ್ಮಲ್ ಮೀಡಿಯಮ್ ಬೀಡ್ಸನ್ನು ತಗೊಳ್ಳಿ. ಆವಾಗ 2 ಕಂಬಕ್ಕೆ ಒಂದು ಬೀಡ್ಸ್ ಬರುತ್ತೆ. ಅಷ್ಟೇ ಬರಬೇಕು ಅಂತ ಏನಿಲ್ಲ, ನಾನು ನಿಮ್ಗೆ ಪ್ರತಿ ವಿಡಿಯೋದಲ್ಲಿ ಅದನ್ನು ಹೇಳಿದ್ದೀನಿ. ಒಂದೊಂದು ಇದಕ್ಕೆ ಅಂದರೆ ನೋಡಿ, ಇಲ್ಲಿ ನನ್ನ ಪ್ರತಿ ಒಂದು ಕಂಬಕ್ಕೂ ಈ ಡಿಸೈನೇ ತಗೊಂಡ್ರೆ ಪ್ರತಿ ಒಂದು ಕಂಬಕ್ಕೂ ಕೂಡ ಇಲ್ಲಿ ಲಾಕ್ ಬಂದಿಲ್ಲ, ಅಂದರೆ ಬೀಡ್ಸ್ ಬಂದಿಲ್ಲ.
ನಾನಿಲ್ಲಿ 16 ಕಂಬವನ್ನು ಹಾಕಿದ್ದೀನಿ. 1 2 3 4 5 6 7 8 9 10 11 12 ಬೀಡ್ಸನ್ನು ಹಾಕಿದ್ದೀನಿ. ಹೌದಾ ಫ್ರೆಂಡ್ಸ್? ನಮಗೆ ಆವಾಗ 4 ಕಂಬಕ್ಕೆ ಬೀಡ್ಸ್ ಹಾಕೋದು ಉಳಿಯುತ್ತೆ. ಅಂದರೆ ತುಂಬ ಸ್ಮಾಲ್ ಬೀಡ್ಸನ್ನು ತೊಗೊಬೇಡಿ, ಬೀಡ್ಸ್ ತೊಗೋಬೇಕಾದ್ರೆ ನೋಡಿ ತೊಗೊಳ್ಳಿ. ಹಾಗೆ ಇನ್ನೊಂದು ಬಟ್ಟೆಯನ್ನು ನಾವು ಈಗ ಫಸ್ಟ್ ಸ್ಟಾರ್ಟ್ ಮಾಡ್ತೀವಿ. ಇಲ್ಲಿಂದ ಇಲ್ಲಿಗೆ 5 ಚೈನನ್ನು ಹಾಕ್ತೀವಿ. ಬಟ್ಟೆಯನ್ನು ತಿರ್ಸ್ಕೊಂಡು ಮತ್ತೆ ವಾಪಸ್ 5 ಚೈನ್ ಹಾಕಿ, ಫಸ್ಟ್ 5 ಚೈನ್ ಹಾಕಿರ್ತೀವಲ್ಲ ಅಲ್ಲಿ ಲಾಕ್ ಮಾಡ್ತೀವಿ. ಅಲ್ಲಿಂದ ಮತ್ತೆ ನಾವು ಕಂಬವನ್ನು ಹಾಕ್ತಾ ಹೋಗ್ತೀವಿ. ಅಂದರೆ ನಾವು ಸೀರೆಗೆ ಫಸ್ಟ್ ಬೇಸ್ ಚೈನನ್ನು ಹಾಕ್ಕೊಳ್ದೆ ಚೈನು ಮತ್ತು ಕಂಬ ಎರಡನ್ನೂ ಒಟ್ಟಿಗೆ ಹಾಕೋತಾ ಹೋಗ್ತೀವಲ್ಲ, ಆ ಥರ ಡಿಸೈನು ನಿಮಗೆ ಬೇಗ ಮುಗಿಯುವಂಥದ್ದು. 1.5 2 3 ತಾಸೊಳಗಡೆ ಕುಚ್ಚು ಕಟ್ಟಿಯೂ ಕೂಡ ಆಗುವಂಥದ್ದು. ಆ ರೀತಿ ಡಿಸೈನ್ಸ್ಗಳನ್ನು ಆರಿಸ್ಕೊಳ್ಳಿ. ಹಾಗೆ ಸ್ಟೋನ್ ಚೈನ್ ಅಂಟಿಸ್ಬೇಕಾದ್ರೂ ಅಷ್ಟೇ, ಗಮ್ ಇದೆ ಅಂತ ಸುರಿದು ಬಿಡಬೇಡಿ. ಇಲ್ಲಿ ಫಸ್ಟು ಮತ್ತು ಲಾಸ್ಟಿಗೆ ಹಚ್ಚಿದ್ರೆ ಸಾಕಲ್ಲ ಅಂದ್ಕೊಂಡು ಅಲ್ಲಿ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಕಂಬವನ್ನು ಕಡಿಮೆ ಮಾಡಿದ್ರೆ ನಮಗೆ ಬೇಗ ಮುಗಿಯುತ್ತೆ ಅಂತ ದಯಮಾಡಿ ಅಂದ್ಕೊಬೇಡಿ. ಕಂಬವನ್ನು ನೀವು ಎಷ್ಟು ಬೇಕೋ ಅಷ್ಟು ಹಾಕದೇ ಇದ್ದರೆ ಆ ಡಿಸೈನೇ ಹಾಳಾಗೋ ಸಾಧ್ಯತೆ ತುಂಬ ಇರುತ್ತೆ. ಈಗ ಈ ಡಿಸೈನಿಗೂ ಕೂಡ ನೀವು ಬೇಕಾದ್ರೆ ಏನೋ ಒಂದು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಬೋದು. ನಾನಿಲ್ಲಿ 3 ಚೈನನ್ನು ಹಾಕಿದ್ದೀನಿ, ಬೀಡ್ಸನ್ನು ಹಾಕಿದ್ದೀನಿ, ಇಷ್ಟು ಹತ್ತತ್ರ ಕುಚ್ಚು ಬಂದಿದೆ. ಬಟ್ ಈ ಡಿಸೈನ್ ತುಂಬ ಚೆನ್ನಾಗಿದೆ, ನನಗೆ ಈ ಡಿಸೈನ್ ಬೇಕು, ಬಟ್ ಕುಚ್ಚು ಕಟ್ಟೋಕ್ಕೆ ಬೇಜಾರು ಅಂತ ನೀವು ಹೇಳ್ತಾ ಇದ್ದರೆ ಇಲ್ಲೊಂದು ಲಾಕ್ ಹಾಕಿ, 2 ಲಾಕ್ ಹಾಕಿ, 2 ಲಾಕ್ ಆದಮೇಲೆ 3 ಚೈನ್ ಹಾಕಿ, ಮತ್ತೆ 2 ಲಾಕ್ ಹಾಕಿ, ಈ ಬೀಡ್ಸನ್ನು ಹಾಕಿ, ಮತ್ತೆ 2 ಲಾಕು. ಅಂದರೆ ನಿಮ್ಮ ಈ ಗ್ಯಾಪು ಇಷ್ಟು ದೂರದವರಿಗೆ ಆಗುತ್ತೆ, ನಿಮಗೆ ಈ ಜಾಗಕ್ಕೆ ಕುಚ್ಚು ಬರೋ ಥರ ಆಗುತ್ತೆ. ಅದಕ್ಕಾಗಿ ನೀವು ಕುಚ್ಚು ಕಟ್ಟಬೇಕು ಅಂತ ಇದ್ದರೆ ಫಸ್ಟ್ ಒಂದು 5 ಮಿನಿಟ್ಸ್ ಡಿಸೈನನ್ನು ಸೆಲೆಕ್ಟ್ ಆದಮೇಲೆ ಸ್ವಲ್ಪ ಯೋಚನೆ ಮಾಡಿ ಯಾವ ರೀತಿಯಾಗಿ ಈ ಡಿಸೈನನ್ನು ಹಾಕ್ಬೋದು. ನಿಮಗೆ ಈಗ 5-6 ಸೀರೆ ಬಂದಿದೆ ಅಂತ ಅಂದ್ಕೊಳ್ಳಿ. ಓ, ಎಲ್ಲದನ್ನೂ ನಾನು ಇವತ್ತೇ ಮಾಡಿ ಮುಗಿಸ್ಬಿಡ್ತೀನಿ ಅಂದ್ಕೊಂಡು ಕೂತ್ಕೊಬೇಡಿ. ಫಸ್ಟ್ ಏನು ಮಾಡಿ ಅಂದರೆ ಫಸ್ಟು ದಾರವನ್ನು ತಂದ್ಕೊಳ್ಳಿ, ಅದಕ್ಕೆ ಮ್ಯಾಚ್ ಆಗೋ ಥರ ದಾರವನ್ನು ತಂದ್ಕೊಳ್ಳಿ. 5 ಸೀರೆಗೆ, ಈಗ 5 ಸೀರೆ ಬಂದಿದೆ ಅಂತ ಅಂದ್ಕೊಳ್ಳಿ, 5 ಸೀರೆಗೆ ದಾರವನ್ನು ಸುತ್ತಿಟ್ಕೊಳ್ಳಿ. 6 ಎಳೆ ದಾರ ಮತ್ತು ಕುಚ್ಚು ಕಟ್ಟೋಕ್ಕೆ ದಾರ, ಇದಿಷ್ಟನ್ನು ರೆಡಿ ಮಾಡಿಟ್ಕೊಳ್ಳಿ ಫಸ್ಟು. ನಿಮಗೆ ಆ 5 ಸೀರೆಗಳಲ್ಲಿ ನಿಮಗೆ ಇಷ್ಟವಾದ ಡಿಸೈನ್ ಯಾವುದು ಅಂತ ನೋಡಿ, ಅದನ್ನು ಫಸ್ಟ್ ಹಾಕಿ. ನಿಮಗೆ ಆವಾಗ ನೆಕ್ಸ್ಟ್ ಸೀರೆಯನ್ನು ಮಾಡೋಕ್ಕೆ ಇಂಟ್ರೆಸ್ಟ್ ಬರುತ್ತೆ.
ಆಮೇಲೆ ಯಾವುದು ಬೇಗ ಮುಗಿಯುತ್ತೆ, ನಿಮ್ಮ ಇಷ್ಟವಾಗಿದ್ದು ಮತ್ತು ಬೇಗ ಮುಗಿಯುವಂಥ ಸೀರೆನ ಫಸ್ಟ್ ಆರಿಸ್ಕೊಂಡು ಮಾಡ್ಕೊತ ಹೋಗಿ. ಇಷ್ಟಾದಮೇಲೆ ಕುಚ್ಚನ್ನು ಫಸ್ಟು ಅಷ್ಟಕ್ಕೂ ಕೂಡ ಕ್ರೋಶದಲ್ಲಿ ಹಾಕೋದೆಲ್ಲದನ್ನೂ ಮುಗಿಸ್ಕೊಳ್ಳಿ. ಒಂದು ಸೀರೆ ಆದ ತಕ್ಷಣ ಹಾಂ ಇದು ಕುಚ್ಚು ಕಟ್ಕೊಬಿಡ್ತೀನಿ ಅಂತ ಕೂತ್ಕೋಬೇಡಿ. ಅಂದರೆ ನೀವು ಇವತ್ತು ಅಂದರೆ ಒಬ್ಬರಿದ್ದೇ ಆದರೆ ಮಾತ್ರ 5 ಸೀರೆಯನ್ನು ಮುಗಿಸಿ ಕುಚ್ಚನ್ನು ಕಟ್ಟಿ, ಇಲ್ಲ ಅಂತಿದ್ರೆ ಒಂದೊಂದು ಸೀರೆ ಆದಮೇಲೆ ಕಟ್ಕೊಂಡು ಬೇರೆಯವ್ರದ್ದೇ ಆದರೆ ಅದನ್ನು ಕೊಟ್ಕೊಂಬಿಡಿ. ಒಂದೇ ಸರಿ ಕೂತ್ಕೊಂಡು ಕುಚ್ಚು ಕಟ್ಟಿ, ಆವಾಗ ನಿಮಗೆ ಎಲ್ಲದೂ ಕೂಡ ಅಂದರೆ ನಿಮ್ಮ ಕುಚ್ಚು ಕಟ್ಟಿದ್ದು ಗೊತ್ತೇ ಆಗೋದಿಲ್ಲ. ಅಯ್ಯೋ ಇದು ಕುಚ್ಚು ಕಟ್ಟೋಕ್ಕೆ ಇಷ್ಟೊತ್ತಾಯಿತು, ಈ ಸೀರೆ ಕುಚ್ಚು ಕಟ್ಟೋಕ್ಕೆ ಇನ್ನಷ್ಟೊತ್ತಾಯಿತು ಅಂತ ನೀವು ಬೇಜಾರು ಮಾಡ್ಕೊಳ್ಳೋ ಪ್ರಸಂಗನೇ ಬರೋದಿಲ್ಲ. ಎಲ್ಲದನ್ನೂ ಒಟ್ಟಿಗೆ ಕೂತ್ಕೊಂಡ್ರೆ ಹಾಂ ಮುಗಿತಾ ಬಂತು ಮುಗಿತಾ ಬಂತು, ಅಷ್ಟು ಕ್ರೋಶ ಹಾಕಿ ಆಗೋಗಿದೆ ಅನ್ನೋ ನಿಮಗೆ ಫೀಲ್ ಆಗ್ತಾ ಇರುತ್ತೆ. ಮುಗಿತಾ ಬಂತು, ನಾಳೆ ಸೀರೆ ಕೊಡ್ಬೋದು ಅನ್ನೋ ಖುಷಿ ನಿಮಗಿರುತ್ತೆ. ಫಸ್ಟು ಪ್ಲ್ಯಾನ್ ಮಾಡ್ಕೊಳ್ಳಿ. ಮತ್ತು ಅವರು ಸೀರೆ ಕೊಟ್ಟ ತಕ್ಷಣ ಇದಕ್ಕೆ ಎಷ್ಟು ಅಮೌಂಟನ್ನು ಹೇಳ್ಬೋದು ಅನ್ನೋದನ್ನು ನೀವು ಡಿಸೈಡ್ ಮಾಡ್ಕೊಳ್ಳಿ. ಅಂದರೆ ಈಗ ಪ್ರತಿ ಸರಿ ನನಗೆ ಎಷ್ಟೋ ಜನ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಹಾಕ್ತೀರಾ, ಇದಕ್ಕೆ ಎಷ್ಟು ರೇಟ್ ಹೇಳ್ಬೋದು ಮೇಡಮ್, ಇದಕ್ಕೆ ಎಷ್ಟು ರೇಟು, ಇದಕ್ಕೆ ಎಷ್ಟು ರೇಟು, ಇದಕ್ಕೆ ಎಷ್ಟು ರೇಟು. ಆದರೆ ನಾನು ಹೇಳೋ ರೇಟು ಈಗ ನಾನಿರೋ ಪ್ಲೇಸಲ್ಲಿರೋ ರೇಟ್ ಆಗಿರುತ್ತೆ, ಅದು ನಿಮಗೆ ಅನ್ಯಾಯ ಆಗಬಾರ್ದು. ಇಲ್ಲ ಇನ್ನೊಂದು ಊರಿಗೆ ಹೋದವಾಗ ಈಗ ನಾನು ಈಗ ಒಂದು ಇದಕ್ಕೆ 500 ಹೇಳಿ, ಇದಕ್ಕೆ 600 ಹೇಳಿ, 800 ಹೇಳಿ ಅಂತ ನಾನು ನಿಮ್ಗೆ ಹೇಳ್ಬೋದು. ನಾನು ಹೇಳೋದು ಈಸಿ, ಆದರೆ ನಿಮ್ಮ ಊರಲ್ಲಿ ಆ ರೇಟಿನ ಕುಚ್ಚಿನ ಡಿಸೈನ್ಸ್ ಹಾಕ್ಸ್ಕೊಳ್ಳೋರು ಯಾರೂ ಇಲ್ಲದೆ ಇದ್ದರೆ ಅನ್ನೋದನ್ನು ಫಸ್ಟು ಯೋಚನೆ ಮಾಡಿ. ನಿಮ್ಮ ಸೀರೆಯ ಕುಚ್ಚಿನ ಡಿಸೈನಿಗೆ ರೇಟನ್ನು ನೀವೇ ಫಿಕ್ಸ್ ಮಾಡಿ. ನಿಮಗೆ ಎಷ್ಟು ಖರ್ಚಾಗಿದೆ ಅಂತ ನೋಡ್ಕೊಳ್ಳಿ, ಎಷ್ಟು ಟೈಮ್ ತೊಗೊಂಡಿದ್ದೀರಾ ಅಂತ ನೋಡ್ಕೊಳ್ಳಿ. ಆಮೇಲೆ ಜಿಗ್ಜಾಗ್ ನೀವೇ ಮಾಡಿಸಿದ್ದೀರಾ ಅಂತ ನೋಡ್ಕೊಳ್ಳಿ, ಅವರೇ ಮಾಡಿಸ್ಕೊಟ್ಟಿದ್ದಾರಾ ಅಂತ ನೋಡ್ಕೊಳ್ಳಿ. ಎಷ್ಟು ರೀತಿಯ ಬೀಡ್ಸನ್ನು ಹಾಕಿದ್ದೀವಿ, ಸ್ಟೋನ್ ಚೈನ್ ಅಂಟಿಸಿದ್ದೀವ, ಸ್ಟೋನ್ ಚೈನ್ ಅಂಟಿಸಿದ್ರೆ ಒಂದು ರೇಟ್ ಹೇಳಿ, ಅದಕ್ಕೆ ಬೀಡ್ಸನ್ನು ಅಂಟಿಸಿದ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಹೇಳಿ. ಸ್ಟೋನ್ ಚೈನು ಹಾಕಿ, ಬೀಡ್ಸನ್ನು ಹಾಕಿ, ಈ ಸ್ಟೆಪ್ಗೆ ಬೀಡ್ಸನ್ನು ಹಾಕಿ, ಸ್ಟೋನ್ ಚೈನು ಹಾಕಿ, ಮತ್ತು ಹೀಗಿದೆ ಈ ಡಿಸೈನ್ ನೋಡಿ. ಇಲ್ಲಿ ನಾನು ಬೀಡ್ಸನ್ನು ಹಾಕಿದ್ದೀನಿ, 16 ಕಂಬ ಹಾಕಿದ್ದೀನಿ, ಸ್ಟೋನ್ ಚೈನ್ ಹಾಕಿದ್ದೀನಿ. ಅಷ್ಟರ ಮೇಲೆ ಮತ್ತೆ ಬೀಡ್ಸನ್ನು ಲಾಕನ್ನು ಹಾಕಿದ್ದೀನಿ. ಲಾಕ್ ಹಾಕಿದ ಮೇಲೆ ಇಲ್ಲಿ ಬೀಡ್ಸನ್ನು ಹಾಕಿದ್ದೀನಿ. ಹೀಗೆ ಸುಮಾರು ಸ್ಟೆಪ್ ಆಗಿದೆ. ಇದಕ್ಕೆ ನೀವು ನಾರ್ಮಲ್ ರೇಟ್ ತೊಗೊಳಕ್ಕಿಂತ ಸ್ವಲ್ಪ ಜಾಸ್ತಿ ಹೇಳಿ, ಅಂದರೆ ನಿಮ್ಮ ಸೀರೆಯ ಕುಚ್ಚಿಗೆ ನಿಮ್ಮ ರೇಟೇ ಆಗಿರಲಿ.
ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗೋಕ್ಕೆ ಮರಿಬೇಡಿ. ಈ ಟಿಪ್ಸ್ ನಿಮಗೆ ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿ. ಜಾಸ್ತಿ ಜಾಸ್ತಿ ಜನ ನೋಡಿದ ಹಾಗೆ, ಲೈಕ್ ಮಾಡಿದ ಹಾಗೆ ನೆಕ್ಸ್ಟ್ ಡಿಸೈನ್ನ ನೆಕ್ಸ್ಟ್ ವಿಡಿಯೋ ಮಾಡೋಕ್ಕೆ ನಮಗೆ ಉತ್ಸಾಹ ಬರುತ್ತೆ. ನಿಮ್ಮ ಪ್ರೀತಿಯೇ ನಮಗೆ ಮುಂದಿನ ವಿಡಿಯೋಕ್ಕೆ ಕಾರಣ ಆಗಿರುತ್ತೆ. Thank you.